ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಹಾಗಡೆ ಗ್ರಾಮದ ಬಳಿ ಇರುವ ಕ್ರೈಸ್ಟ್ ನಗರ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಜಯ ಕರ್ನಾಟಕ ಸಂಘಟನೆಯ ಮಹಿಳಾ ಘಟಕದ ಕಾರ್ಯಾಧ್ಯಕ್ಷರಾದ ಶ್ರೀಮತಿ ನಿಶಾ ರೈರವರ ನೇತೃತ್ವದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇಂದು ದೊಡ್ಡಹಾಗಡೆ ಗ್ರಾಮದ ಅಂಬೇಡ್ಕರ್ ಭವನದ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಸುಮಾರು ಅರವತ್ತು ಜನ ಅರ್ಹ ಫಲಾನುಭವಿಗಳಿಗೆ ಜಯ ಕರ್ನಾಟಕ ಸಂಘಟನೆಯ ಮಹಿಳಾ ಘಟಕದ ಕಾರ್ಯಾಧ್ಯಕ್ಷರಾದ ಶ್ರೀಮತಿ ನಿಶಾ ರೈರವರು ಮತ್ತು ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಹಾಗಡೆ ಹರೀಶ್ ಗೌಡರು ಕಣ್ಣಿನ ಕನ್ನಡಕಗಳನ್ನು ಉಚಿತವಾಗಿ ವಿತರಣೆ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ದೊಡ್ಡಹಾಗಡೆ ಗ್ರಾಮಸ್ಥರು ಭಾಗವಹಿಸಿದರು.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವ ಅನ್ನೋದು ನಮ್ಮ ಕರ್ನಾಟಕದವ್ರಿಗೆ ತುಂಬ ಮುಖ್ಯವಾದ ಫೆಸ್ಟಿವಲ್. ಸೊ ಆ ಸಂದರ್ಭದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಬೇಕು ಅಂತ ನಾನು ಕ್ರೈಸ್ಟ್ ಕಾಲೇಜಲ್ಲಿ, ಕ್ರೈಸ್ಟ್ ಅಕಾಡೆಮಿ ಸ್ಕೂಲಲ್ಲಿ ಮಾಡಿದ್ದೆ. ಸೊ ಅಲ್ಲಿ ನಾವು ಹೆಲ್ತ್ ಕ್ಯಾಂಪ್ ಮಾಡಿರೋ ಅಂಥ ಎಲ್ಲ ಪೇಷಂಟ್ಸೂ ಕಣ್ ಚೆಕಪ್ ಯಾರ್ಯಾರು ಮಾಡಿಸಿದ್ರು ಅವ್ರಿಗಿವತ್ತು ಕನ್ನಡಕ ಎಲ್ಲರಿಗೂ ಕೊಟ್ಟಿದ್ದೀವಿ. ಮತ್ತು ಆರೋಗ್ಯ ಇದ್ದರೆ ಏನು ಬೇಕಾದರೂ ಸಾಧಿಸ್ಬೋದು, ಆರೋಗ್ಯ ಇಲ್ಲ ಅಂದರೆ ಏನೂ ಸಾಧಿಸೋಕ್ಕಾಗಲ್ಲ ಅಂತ ನಾನು ಕಲ್ತಿರೋ ಅಂಥ ಪಾಠ. ಯಾಕಂದರೆ ನಮ್ಮ ಮಾಮ ಕ್ಯಾನ್ಸರ್ನಲ್ಲಿ ಬಳಿ ಸ್ಟ್ರಗಲ್ ಮಾಡ್ತಾ ಇದ್ದಾಗ ಯಾವಾಗಲೂ ಒಂದೇ ಹೇಳ್ತಾ ಇದ್ರು, ಸಂಘಟನೆ ಪರವಾಗಿ, ಜೈ ಕರ್ನಾಟಕ ಸಂಘಟನೆ ಪರವಾಗಿ ಮುಂದೆ ಬರೋ ಕಾಲದಲ್ಲಿ ನೀನು ಏನು ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲ, ಆದರೆ ಆರೋಗ್ಯ ಶಿಬಿರ ಅನ್ನೋದು ಎಲ್ಲ ಒಂದು ಊರು ಗ್ರಾಮದಲ್ಲೂ ಇರಬೇಕು, ಅದರಲ್ಲಿ ಮುಂದಾಗಿ ನಾನು ನಿಂತು ಮಾಡಬೇಕು ಅಂತ ಹೇಳಿದರು. ಅದನ್ನು ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ವಂಶದ ಹುಡುಗಿಯಾಗಿ. ಅದಕ್ಕೆ ನನಗೆ ದೊಡ್ಡಗಡೆ ನಮ್ಮ ನಾನು ಇಲ್ಲೇ ಇರೋದ್ರಿಂದ ಹರೀಶಣ್ಣ ನನಗೆ ಏನೇನು ಸಹಕಾರ ಕೊಡಬೇಕು, ಒಂದು ಬ್ಯಾಕ್ ಬೋನ್ ಆಗಿ ನನಗೆ ಎಲ್ಲ ಥರದಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ದೊಡ್ಡ ದೊಡ್ಡಗಡೆ ಗ್ರಾಮದಲ್ಲಿ ಎಲ್ಲ ಹೆಣ್ಮಕ್ಳಾಗಲಿ, ವಯಸ್ಸಾದವರು ಮತ್ತು ಯಾರ್ಯಾರಿಗೆ ಕಣ್ಣು ಕಾಣಿಸ್ತಾ ಇರಲಿಲ್ಲ, ಇವತ್ತೆಲ್ಲರಿಗೂ ಒಂದು ಒಳ್ಳೆ ಕನ್ನಡಕವನ್ನು ಕೊಟ್ಟಿದ್ದೀವಿ. ಮುಂದೆ ಬರೋ ದಿನಗಳಲ್ಲೂ ಪ್ರತಿ ವರ್ಷ ಎರಡು ಸಲ ಹೆಲ್ತ್ ಕ್ಯಾಂಪು ನಮ್ಮ ದೊಡ್ಡಗಡೆ ಗ್ರಾಮದಲ್ಲಿ ನಡೆಯುತ್ತೆ. ಸೊ ಯಾರ್ಯಾರು ಏನೇನು ಪ್ರಾಬ್ಲಮ್ ಇದೆ ಹೆಲ್ತಲ್ಲಿ ಎಲ್ಲ ಒಂದು ಲಿಸ್ಟ್ ಮಾಡಿಕೊಂಡು ನಮಗೆ ಹೇಳಿದ್ರೆ ಆ ಲಿಸ್ಟಿಗೆ ಅನುಕೂಲ ಆಗುವಂಥ ಡಾಕ್ಟರ್ಸ್ನ ಇಲ್ಲೇ ಕರೆಸಿ ನಮ್ಮ ಅಂಬೇಡ್ಕರ್ ಭವನದಲ್ಲೇ ನಾವು ಹೆಲ್ತ್ ಕ್ಯಾಂಪ್ ಮುಂದೆ ಬರೋ ದಿನಗಳಲ್ಲಿ ಮಾಡ್ತೀವಿ.
ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಕಳೆದ ತಿಂಗಳು ಹದಿನಾರನೇ ತಾರೀಕು ನಮ್ಮ ಸೋದರಿಯಾದಂಥ ನಿಶಾ ಅವರು ಈ ನಮ್ಮ ಕ್ರೈಸ್ಟ್ ನಗರ ಶಾಲೆಯಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ನಮ್ಮ ದೊಡ್ಡಾಗಡೆ ಗ್ರಾಮದ ಆ, ಎಲ್ಲ ನಿವಾಸಿಗಳು ಹಾಗೂ ಸುತ್ತಮುತ್ತಲು ಇರತಕ್ಕಂಥ ಎಲ್ಲ ನಿವಾಸಿಗಳು ಬಂದು ಆ ಒಂದು ಸೌಲಭ್ಯವನ್ನು ಪಡ್ಕೊಂಡ್ರು ಅಂತ ಹೇಳೋದಕ್ಕೆ ನಮಗೆ ಭಾಳ ಸಂತೋಷ ಆಗ್ತದೆ. ಆ ದಿನ ನಾವು ಕೂಡ ಒಂದು ಆರೋಗ್ಯ ತಪಾಸಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ವಿ. ಇದೊಂದು ವಿನೂತನವಾಗಿ ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಅವರು ಆಯೋಜನೆ ಮಾಡಿದರು. ಆ, ಇದೇನು ಒಂದು ಬಡವರಿಗೆ ಮತ್ತು ಯಾರಿಗೆ ಅಗತ್ಯ ಇದೆಯೋ ಅವ್ರಿಗೆ ಒಂದು ನಾವು ಆ, ಅವಶ್ಯಕತೆಗಳನ್ನು ನೀಗಿಸೋದು ಆ, ಎಷ್ಟು ಮುಖ್ಯ ಅನ್ನೋದು ಅವರು ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಸಾಬೀತಾಗ್ತದೆ. ಅದೇ ರೀತಿ ಈಗ ಎಲ್ಲ ಇದ್ದರೂ ಕೂಡ ಆರೋಗ್ಯ ಭಾಗ್ಯ ಇಲ್ಲ ಅಂದರೆ ಏನೂ ಇಲ್ಲ. ಈ ಒಂದು ಆರೋಗ್ಯ ಕಡೆ ಗಮನ ಹರಿಸಿ ಈ ಒಂದು ರೀತಿಯಲ್ಲಿ ಮಾಡಬೇಕು ಅಂತೇಳಿ ಜಯ ಕರ್ನಾಟಕದ ವತಿಯಿಂದ ಮತ್ತು ನಿಶಾ ಅವರೀಗ ನಮ್ಮ ದೊಡ್ಡಾಗಡೆಯಲ್ಲೇ ನೆಲೆಸಿದ್ದಾರೆ. ಸೊ ಇರೋ ಅಂಥ ಜಾಗದಲ್ಲಿ ಏನಾದರೂ ಮಾಡಬೇಕು ಅಂತ ಬಸವಣ್ಣ ಅವರು ಒಂದು ಮಾತು ಹೇಳ್ತಾರೆ, ಇಲ್ಲಿ ಸಲ್ಲದವನು ಇನ್ನೆಲ್ಲಿ ಸಲ್ಲನಯ್ಯ ಅಂತ. ಹಂಗೆ ಇಲ್ಲಿ ದೊಡ್ಡಾಗಡೆಗೆ ಏನಾದರೂ ಒಂದು ಅನುಕೂಲ ಮಾಡಬೇಕು, ದೊಡ್ಡಾಗಡೆಯಲ್ಲಿರ್ತಕ್ಕಂಥ ಬಡವರಿಗೆ ಬಗ್ಗರಿಗೆ ಮತ್ತು ಒಂದು ಸಹಾಯ ಆಗಬೇಕು ಅಂತೇಳಿ ಒಂದು ಆ, ಆ ಕಾರ್ಯಕ್ರಮನ ಆಯೋಜನೆ ಮಾಡಿದರು. ಹದಿನಾರನೇ ತಾರೀಕು ಮಾಡಿದಂಥ ಒಂದು ಕಾರ್ಯಕ್ರಮದ ಪ್ರಯುಕ್ತವಾಗಿ ಇವತ್ತು ಅವ್ರಿಗೆಲ್ಲರಿಗೂ ಕೂಡ ಒಂದು ಕನ್ನಡಕವನ್ನು ಉಚಿತವಾಗಿ ಕೊಡುವಂಥದ್ದು ಇವತ್ತು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಇವತ್ತು ನಮ್ಮ ದೊಡ್ಡಾಗಡೆ ಗ್ರಾಮದ ಅಂಬೇಡ್ಕರ್ ಭವನದಲ್ಲಿ ಇವತ್ತು ಎಲ್ರಿಗೂ ಕೂಡ ಸುಮಾರು ಅರವತ್ತು ಜನಕ್ಕೆ ಆ, ಉಚಿತವಾಗಿ ಕನ್ನಡಕವನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಾಗಿರೋದ್ರಿಂದ ಇದು ಪಾಪ ಎಲ್ಲ ಗೃಹಿಣಿಯರಿಗೆ ಅನುಕೂಲ ಆಗ್ತದೆ. ನಾನು ನಮ್ಮ ಗ್ರಾಮದ ಪರವಾಗಿ ಹಾಗೂ ನಮ್ಮ ಪಂಚಾಯಿತಿಯ ಪರವಾಗಿ ಸೋದರಿ ಅಂತ ನಿಶಾ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇನ್ನೂ ಹೆಚ್ಚು ಇಂಥ ಒಂದು ಆ, ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ. ನಾವು ಸದಾಕಾಲ ತಿಮ್ ನಿಮ್ಮ ಜೊತೆಲಿ ಇರ್ತೇವೆ. ಈ ಒಂದು ಸೇವೆ, ತಮ್ಮ ಸೇವೆಗೆ ಒಂದು ಸ ಪಕ್ಕದಲ್ಲಿ ಒಂದು ನಿಂತ್ಕೊಂಡು ನಾವು ಸಹಾಯ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು
ಅದು ಕಣ್ಣು ಕಾಣಿಸ್ತಾ ಇರಲ್ಲ. ಕಣ್ಣು ಚೆಕ್ ಮಾಡಿ ಕನ್ನಡಕ ಕೊಟ್ಟರು. ಈಗ ಪರವಾಗಿಲ್ಲ, ಕಾಣಿಸ್ತದೆ.
ನಮಗೆ ಖುಷಿ ಆಯಿತು.
ಹ್ಞೂ
ದೊಡ್ಡಾಗಡೆ ಗ್ರಾಮದಲ್ಲಿರುವ ಹರೀಶಣ್ಣವರು ಮತ್ತು ಸ್ಕೂಲು
ಹ್ಞೂ ಆರತಿ ಮೇಡಮ್.
ನಿಶಾ ಅವರು.
ನಿಶಾ ಅವರು ಕಡೆಯಿಂದ ಎಲ್ಲರಿಗೂ ಕನ್ನಡಕವನ್ನು ದಾನ ಮಾಡಿದ್ದಾರೆ.
ಕಣ್ ಟೆಸ್ಟ್ ಮಾಡಿಸಿದ್ರು. ಅಲ್ಲಿ ರಿಪೋರ್ಟ್ ನಮಗೆ ರೀಡಿಂಗಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದಾಗ ಕನ್ನಡಕವನ್ನು ಉಚಿತವಾಗಿ ಆ, ನಿಶಾ ಮೇಡಮ್ ಅವರ ವತಿಯಿಂದ ಮತ್ತು ಜಯ ಕರ್ನಾಟಕ ಸಂಘದ ವತಿಯಿಂದ ನಮಗೆ ಫ್ರೀಯಾಗಿ ದಾನ ಮಾಡಿದ್ದಾರೆ. ತುಂಬ thanks ma'am.